ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 78 ಲಕ್ಷ ಮೆಂಬರ್ ಮಾಡಿದ್ರು, 78 ಲ್ಯಾಕ್ ಮೆಂಬರ್. ಎಲ್ಲರೂ ಹತ್ತತ್ತು ರೂಪಾಯಿ ಕೊಟ್ಟಿದ್ರು. ಅದನ್ನು ತುಂಬಿ ಡೆಲ್ಲಿ ಕಳಿಸಿದ್ದು. ಅವರು ನಮಗೆ ಒಂದಷ್ಟು ಪರ್ಸೆಂಟು ವಾಪಸ್ ಕೊಡ್ಬೇಕಾಗಿತ್ತು. ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಅವ್ರ ಹತ್ರ ಒಂದು 90 ಕೋಟಿ ರೂಪಾಯಿ ದುಡ್ಡಿತ್ತು, ಅವ್ರ ಎಲೆಕ್ಷನ್ ಮೆಂಬರ್ಶಿಪ್. ಇವೆಲ್ಲ AICC party ಅಕೌಂಟ್ಗೆ ಹೋಗ್ತಿತ್ತು. ನಾನು ಎಲೆಕ್ಷನ್ಗೆ ಟಿಕೆಟ್ಗೆ 2 ಲಕ್ಷ ಕಲೆಕ್ಟ್ ಮಾಡಿದ್ದೆ. ಒಂದು 21, 22 ಕೋಟಿ ಬಂದಿತ್ತು. ಆ ದುಡ್ಡಲ್ಲಿ ಒಂದಷ್ಟು ಬಿಲ್ಗಿಲ್ಲ ಕೊಟ್ಟೆ. ಇನ್ನೂ ಒಂದು ಸಣ್ಣ ಪಣ್ಣನು ಕೊಡೋದಿದೆ. ಫ್ಲೈಟ್ ಅವ್ರಿಗೆ ಅವ್ರಿಗೆ ಅವ್ರಿಗೆಲ್ಲ ಕಂಪ್ಯೂಟರ್ ಚಾರ್ಜ್ ಎಲ್ಲ ಕೊಡಬೇಕು, ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಎಲ್ಲ ಕೊಡಬೇಕು, ಎಲ್ಲ ಕೊಡೋದಿದೆ. ಈಗ ಪಾರ್ಲಿಮೆಂಟ್ ಒಂದಷ್ಟು ಕಲೆಕ್ಟ್ ಮಾಡುವ ಅಂತಂದ್ರೆ AICC ಬೇಡ ಅಂತ ಹೇಳ್ಬಿಟ್ರು. ಈಗ ಯಾರು ಕೊಡ್ತಾ ಇಲ್ಲ. ಈಗ ಇವ್ರ ಹತ್ರ ಸಂಬಳ ಕೊಡೋಕೆ ಇಸ್ಕೊತಾ ಇದ್ದೀನಿ. CM ಸೇನ ಕೊಡ್ತಾರೆ, ಸಂಬಳ ಕೊಡೋಕ್ಕೆ ಕಾಸಿಲ್ಲ ನನಗೆ. 25,000 25,000 MLAಗಳನ್ನ ಕೊಡಬೇಕು ಅಂತ ಹೇಳಿದ್ರು. ಇಂಥ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ, AICC ದುಡ್ಡಲ್ಲಿ ಇರ್ಬೇಕಾದ್ರೆ 290 ಕೋಟಿಯಷ್ಟು ದುಡ್ಡನ್ನ ಇನ್ಕಮ್ ಟ್ಯಾಕ್ಸ್ ಅವ್ರು ಕೇಳಿ ಸೀಸ್ ಮಾಡಿಸ್ಬಿಟ್ಟು ಕೊನೆಗೆ ಟ್ರಿಬ್ಯುನಲ್ಗೆ ಹೋದ್ರೆ ಅಲ್ಲೂ ನಮ್ಗೆ ಇರುವಿಲ್ಲ, ಕೋರ್ಟ್ ಹೋದ್ರೂ ಇರುವಿಲ್ಲ ಅಂತಂದ್ರೆ ಈ ದೇಶದಲ್ಲಿ ನ್ಯಾಯ ಎಲ್ಲಿ ಕೇಳಬೇಕು ಅಂತ. ಓದಿ ನಮ್ದು ಏನಾದ್ರು ಒಂದು ಬಿಸ್ನೆಸ್ ಸಂಸ್ಥೆನೆ, ಇದು ಸೋಷಿಯಲ್ ಸೆಟಪ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಪಕ್ಷ ಕೆಲಸ ಮಾಡ್ತದೆ. ನಾವೇನು ಬಿಸ್ನೆಸ್ ಅಲ್ಲ, ನಾವು ದೇಣಿಗೆ ಇದ್ದಂಥ ದುಡ್ಡು ಜನ ಕೊಟ್ಟಿದ್ದಾರೆ. ನಮಗೇನು ಸಾವಿರಾರು ಕೋಟಿ ರೂಪಾಯಿ ಬಾಂಡಿಂದ ಏನು ನಮಗೇನು ಕೊಟ್ಟಿಲ್ಲ. ನಮ್ಗೆ ಕೊಟ್ಟಿರೋದು ಓನ್ಲಿ 15%. Only 15% ಮಾತ್ರ.
14 lakh, only 14 lakh.
No percent bond
11.
11%. ನಮ್ಗೆ ಬಂದಿರೋ ಬಾಂಡು 11%.
BJP 57.
ಅವ್ರಿಗೆ BJP 57% ಕೊಟ್ಟವ್ರೆ. ಇವತ್ತು ಟೈಮ್ಸ್ ಆಫ್ ಇಂಡಿಯಾ ಬೇರೆ ಬೇರೆ ಪೇಪರ್ನೆಲ್ಲ ಯಾರಿಗೆ ಎಷ್ಟೆಷ್ಟು ಕೊಟ್ಟವ್ರೆ ಅಂತ ಕಂಪ್ಲೀಟ್ ಲಿಸ್ಟ್ ಎಲ್ಲ ಬಂದಿದೆ. ಕೋರ್ಟ್ ಅವರು ಅದನ್ನ ಸ್ಕ್ರಾಪ್ ಮಾಡಿದ್ದಾರೆ, ಫೇಕ್ ಜಡ್ಜ್ಮೆಂಟ್. ಹೆಂಗೆ ನಿಮಗೆ ನಮಗೆ ಸಂಬಂಧ ಹೆಂಗೆ ಇಟ್ಕೊಳ್ಳೋದು, ನಿಮ್ಗೆ ಬಿಲ್ ಹೆಂಗೆ ಕೊಡೋದು, ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಹೆಂಗೆ ಕೊಡೋದು? ನಾನು ಯಾರೋ ನಮ್ಮ ಪ್ರೆಸ್ ಸೆಕ್ರೆಟರಿಗಳಿಗೆ ತಗೊಳ್ರಪ್ಪ, ಸ್ವಲ್ಪ ಕೊಟೇಶನ್ ತಗೊಳ್ರೆ, ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಕೊಡುವ, ಬ್ಲಾಕ್ ಮಾಡುವ. ಸರ್ಕಾರ ಇದೆ, ಸರ್ಕಾರದಲ್ಲಿ ಸರ್ಕಾರ ಎಲೆಕ್ಷನ್ ಬೇರೆ ಟೈಮಲ್ಲಿ ಕೊಡ್ತೀವಿ ನಿಮಗೆ ಅಡ್ವರ್ಟೈಸ್ಮೆಂಟ್. ಈಗ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಪಾರ್ಟಿಯಿಂದ ಕೊಡಬೇಕು. ಏನೋ ಒಂದು 4 ದಿನ ಕೊಡುವ ನೋಡ್ರಪ್ಪ ಅಂತೇಳಿ ತಳ್ಕೊಂಡು ಬಂದರೆ ಅದನ್ನೆಲ್ಲ ಸೀಸ್ ಮಾಡಿದ್ರೆ ಹೆಂಗೆ ಎಲೆಕ್ಷನ್ ಮಾಡೋದು? ತಾವೇ ದಯವಿಟ್ಟು ತಾವು ಹೇಳ್ಬೇಕು.
ಈಗ ಕಾಂಗ್ರೆಸ್ ಆಫೀಸು, ಸಂಬಳ, ಸಾರಿಗೆ, ಬಿಲ್ಡಿಂಗ್ ಮೇಂಟೆನೆನ್ಸು ಎಲ್ಲ ಕಂಪ್ಲೀಟ್. ಎಲ್ಲಿ ಎಲ್ಲಿ ಯಾವ ರೀತಿ ನಾವು ಮಾಡಬೇಕು? ಇದು ಮೊದಲನೇ ಬಾರಿಗೆ ನಮ್ಮ ಸಿದ್ದರಾಮಯ್ಯನವರ 40 ವರ್ಷಕ್ಕೂ ಹೆಚ್ಚು ರಾಜಕಾರಣ ಮಾಡ್ತಾ ಇದ್ವಿ. ಈ ರೀತಿ ಪಾರ್ಟಿ ಅಕೌಂಟ್ನಾಗ ಬಂದು ನೋಡಿ, ಆಮೇಲೆ ಯಾವುದು ನಾವೀಗ ಇದಾದ್ಮೇಲಂತೂ ಡಿಮಾನಿಟೈಸೇಷನ್ ಆದ್ಮೇಲೆ ಯಾರು ಅಕೌಂಟ್ಗೆ ಒಂದು 2,000 5,000 ಹಾಕ್ಬೋದು, ಕ್ಯಾಶ್ ಲಿಸ್ಟ್ ಕಟ್ಬೋದು ಬಿಟ್ಟರೆ ಇಲ್ಲಿ ಯಾವುದು ದುಡ್ಡು ಕಟ್ಟಲಿಕ್ಕೆ ಆಗೋದಿಲ್ಲ. ಯಾರೇ ತಂದ್ರು ನಾವು ಅಕೌಂಟಿಂದಲೇ ದುಡ್ಡು ಇಸ್ಕೊಂಡು ಹೋಗ್ತೀವಿ, ಅಕೌಂಟಿಂದಲೇ ಲೆಕ್ಕ ಇಟ್ಟಿರ್ತೀವಿ. ಚಾರಿಟಿ ಅಕೌಂಟ್ ಕೊಂಡು ಇಟ್ಟಿದ್ದೀವಿ. ನಾವು ಏನು ಕಟ್ಟಬೇಕು ಲೆಕ್ಕಾಚಾರ ಕೊಡ್ತೀವಿ. ಬೇಕಾದಷ್ಟು ಎಕ್ಸೆಂಪ್ಷನ್ಸ್ ಎಲ್ಲ ಬೇಕಾದಷ್ಟು ಅವಕಾಶ ಇದೆ. ಅದೆಲ್ಲ ಬಿಟ್ಟಂಥ ಸಂದರ್ಭದಲ್ಲಿ ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ದೊಡ್ಡ ಕಗ್ಗೊಲೆ ಇದು. ಯಾಕೆ ಇದನ್ನು ಮಾಡ್ತಾ ಇದ್ದಾರೆ? ಚೀಫ್ ಮಿನಿಸ್ಟರ್ ಅವ್ರು ಹೇಳಿದ್ರು, ಅವರಿಲ್ಲದೆ ಇದೇ 2004ರಲ್ಲಿ ಹೀಗೆ ಇಂಡಿಯಾ ಶೈನಿಂಗ್, ಇಂಡಿಯಾ ಶೈನಿಂಗ್ ಅಂತ ಮಾಡ್ತಾ ಇದ್ರು. UPA government ಬಂದ್ಬಿಡ್ತು. ಹಾಗೆ ಇವತ್ತು ನಾವು ಸೋಲ್ತೀವಿ ಅಂತ ಭಯದಿಂದ ಮುಖ್ಯಮಂತ್ರಿಗಳನ್ನ ಅರೆಸ್ಟ್ ಮಾಡೋದು, ಬೇರೆ ಅಪೋಸಿಷನ್ ಪಾರ್ಟಿಯವ್ರನ್ನ ಅರೆಸ್ಟ್ ಮಾಡೋದು, ಅಕೌಂಟ್ ಸೀಸ್ ಮಾಡೋದು, ಗವರ್ನರ್ಗಳು ಕಳಿಸೋದು, ಗವರ್ನರ್ಗೆ ರಾಜೀನಾಮೆ ಕೊಡಿಸೋದು, ನೆಕ್ಸ್ಟ್ ಟೈಮ್ ಎಲೆಕ್ಷನ್ ನಿಲ್ಲಿಸೋದು. ಇಲ್ಲ ಅಂದ್ರೆ ಯಾಕೆ ಈ ಕೆಲಸ ಮಾಡ್ತಿದ್ರು? ಅಲ್ಟಿಮೇಟ್ಲಿ ಅವ್ರಿಗೆ ತನ್ನ ವಾಪಸ್ಸು ಸರ್ಕಾರ ಬರುವುದಿಲ್ಲ ಅನ್ನೋದು ಅವ್ರಿಗೆಲ್ಲ ಸರ್ವೆಗಳು, ವಿಶ್ವಾಸನೋ, ಇಂಟರ್ನಲ್ಲು, ಪಬ್ಲಿಕ್ಕಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಅವ್ರಿಗೆ ಭಯ ಬಂದು ಇಂಥ ಒಂದು ಇದಕ್ಕೆ ಕೈ ಹಾಕಿದ್ದಾರೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ನಾವೆಲ್ಲ ಸೇರಿ ಒಕ್ಕೂಟದಿಂದ ಇದನ್ನು ನಾವು ಖಂಡಿಸ್ತಾ ಇದ್ದೇವೆ.
Of the Indian National Congress, forcibly. I go to your manager and withdraw all your salary, how will you feel? They in turn stop Indian National Congress from using 285 crore rupees that are lying in the bank accounts of Indian National Congress. Never in the 75 years history of this has happened. What implication does it have? 3 weeks to general elections, we cannot book any ads or pay for any ads in the print media. 3 weeks to general elections, Indian National Congress cannot book any advertisements on the television or pay for it. Any advertisement for dissemination of its manifesto or its views in the online media or social media. Indian National Congress cannot pay single money rupee to its candidates to fight the elections. The leaders of the Indian National Congress cannot travel from one state to other to campaign.
Indian National Congress now is virtually debarred from printing any publicity material for dissemination of its views. 3 weeks to election, in a notice for something that is 31-year-old and 7-year-old, and the total violation is 14 lakh rupees, they freeze the bank accounts, take away forcibly all the money of the principal opposition party. Is this not fascism? How will elections happen? How will opposition parties fight elections? That's why Mr. Siddaramaiah, Mr. DK. Shivakumar, myself, Salim Ahmed, we are all here to place this in public domain. That's why fascism is here today. And that fascism name is Modi government.